Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಇವತ್ತಿನ ಹೊಸ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಏನಂದರೆ ನನ್ನ ಮಗನ ಬರ್ತ್ಡೇ ಬರ್ತಾ ಇದೆ. ನನ್ನ ಮಗನ ಬರ್ತ್ಡೇ ಬಂದು ಜೂನ್ ಫೋರ್ಟೀನ್ತ್ ಇರೋದು, that is Saturday. So ನಾವು ಜೂನ್ ಫಿಫ್ಟೀನ್ತ್ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಸಂಡೇ ಎಲ್ಲರಿಗೂ ಈಸಿ ಆ್ಯಂಡ್ ಸ್ಯಾಟರ್ಡೇ ಚತುರ್ಥಿ ಬಂದಿದೆ. ಸೊ ಹಾಗಾಗಿ ಏನು ಹೇಳ್ತಾರೆ, ಇದು ಬಂದಿರೋದ್ರಿಂದ we don't want to mix it up ಥರ, because ಯಾರು ಮನೇಲಿ ನಾನ್ ವೆಜ್ ಎಲ್ಲ ತಿನ್ನಲ್ಲ. ಸೊ ಸಂಡೇ ಆದರೆ ಎಲ್ಲರಿಗೂ ಈಸಿ ಅಂತ ಅಂದ್ಕೊಂಡು ಸೊ ಸಂಡೇಗೆ ಇಟ್ಕೊಂಡಿದ್ದೀವಿ. ಏನಂದರೆ we were looking ಎಲ್ಲಿ ಸ್ವಲ್ಪ ಲಾನ್ ಎಲ್ಲ ಇರಲಿ ಇರಬೇಕು, ಸ್ವಲ್ಪ ಓಡಾಡೋಕ್ಕೆ ಪ್ಲೇಸ್ ಇರಬೇಕು, ಫುಡ್ ಕೂಡ ಚೆನ್ನಾಗಿರಬೇಕು. And it's a very like not a big event, it's like just a family get together. But ನಮ್ಮ ಫ್ಯಾಮಿಲಿ ಅಂದ್ರೂ twenty to twenty five members ಆಗ್ತೀವಿ. ಸೊ ಹಾಗಾಗಿ ಎರಡು ವೆನ್ಯೂ ಫೈನಲಿ ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ. ಬಟ್ ಈಗ ಹೋಗಿ ನಾವು ವೆನ್ಯೂನ ಡೈರೆಕ್ಟಾಗಿ ನೋಡ್ಕೊಂಬಂದು ಹೇಗೆ ಅನಿಸುತ್ತೆ ನಮಗೆ, ಯಾವುದು ಫೈನಲೈಸ್ ಮಾಡ್ತೀವಿ ಅನ್ನೋದು ನೋಡಬೇಕು. ಸೊ ಹಾಗಾಗಿ ವೆನ್ಯೂ ನೋಡೋಕ್ಕೆ ಅಂತ ಈಗ ಹೋಗ್ತಾ ಇದ್ದೀವಿ. ಆಲ್ಸೋ ಏನಂದರೆ ಇನ್ನೊಂದು ಕೂಡ ಮೈಂಡಲ್ಲಿದೆ, ಅಕಸ್ಮಾತ್ ಇವೆರಡು ಆಗಲಿಲ್ಲ ಅಂದರೆ ಇನ್ನೊಂದು ಇದಕ್ಕೆ ಹೋಗ್ತೀವಿ. ಸೊ ಈಗ ಹೋಗಿ ನೋಡೋಣ ವೆನ್ಯೂ ಇಷ್ಟ ಆಗುತ್ತಾ ಏನು. ಆ್ಯಂಡ್ ಹೋಪ್ಫುಲಿ ಆ ಥರ ಒಂದು ಇಷ್ಟ ಆಗಿಬಿಟ್ರೆ we just want to book it and come, because small event ಆಗಿರೋದ್ರಿಂದ I we don't want to break our head ತುಂಬ ಇದಕ್ಕೆ. ಜಸ್ಟ್ ಪ್ಲೇಸ್ ಚೆನ್ನಾಗಿದ್ದರೆ, ಫುಡ್ ಚೆನ್ನಾಗಿದ್ದರೆ I think we'll just go with it. But ಈಗ ಹೋಗಿ ನೋಡಬೇಕು. ಬನ್ನಿ, ಎರಡು ವೆನ್ಯೂನು ತೋರಿಸ್ತೀನಿ. ಸೊ ಹೇಗಿರುತ್ತೆ ಅಂತ ಎಲ್ಲ ನೋಡೋಣ. ಸೊ ಬೇಸಿಕಲಿ this vlog is ಬರ್ಡೇಗೆ ಏನೇನು ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ ಅನ್ನೋ ಒಂದು ವ್ಲಾಗ್ ಅಂತಾನೆ ಹೇಳ್ಬೋದು. May be if there are ತುಂಬ ಕ್ಲಿಪ್ಪಿಂಗ್ಸ್ ಇಲ್ಲ ಅಂದರೆ ನಾನು ಬರ್ಡೇ ವ್ಲಾಗ್ ಜೊತೆನೆ ಇದನ್ನ ಕಂಬೈನ್ ಕೂಡ ಮಾಡ್ಬೋದು. ಬಟ್ ಗೊತ್ತಿಲ್ಲ, ನೋಡೋಣ ಬನ್ನಿ. ಆಸ್ ಆಫ್ now ಬರ್ಡೇದು ಪ್ರಿಪ್ರೇಷನ್ ಶುರುವಾಗಿದೆ. ಸೊ let's see ಹೇಗಾಗತ್ತೆ ಏನು ಅಂತ. ಬನ್ನಿ ಎಲ್ಲ ತೋರಿಸ್ತೀನಿ.
Hi.
Hi, ಹೇಗಿದ್ದೀರಾ ಕೇಳು, ಹೇಗಿದ್ದೀರಾ? ಎಲ್ಲಿ ಎಲ್ಲಿಗೆ ಹೋಗ್ತಾ ಇದೀವಿ ಈಗ ನಿನ್ ಈಗ ನಾವು?
Politics.
Birthday cake ತರಕಲ್ಲ, ಬರ್ತ್ಡೇ ನಿಂದು ಬರ್ತ್ಡೇ ಮಾಡಕ್ಕೆ ಎಲ್ಲಿ ನಿನ್ ಬರ್ತ್ಡೇ ಮಾಡೋದು ಅಂತ ನೋಡಕ್ ಹೋಗ್ತಾ ಇದೀವಿ. ನಿಂಗೆ ಯಾವ ಬರ್ತ್ಡೇ ಕೇಕ್ ಬೇಕು? ಯಾವ ಬರ್ತ್ಡೇ ಕೇಕ್ ಬೇಕು?
Possibility.
ಬಸ್ಸಿನ ಬರ್ತ್ಡೇ ಕೇಕ್ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಬಸ್ಸಿನ ಬರ್ತ್ಡೇ ಕೇಕ್ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಆ ಬಸ್ಸಿಂದ ಬೇಕಾ?
In the bus.
ಅಲ್ಲಿ ಬಸ್ ಆಯ್ತು, ಬಸ್ಸಿನ ಬರ್ಡೇ ಕೇಕ್ ತಗೊಂಬರೋಣ.
ಸೊ ನಾವು ಆನ್ the way ಹೋಗ್ತಾ ಮಳೆ ತುಂಬಾ ಜೋರ್ ಶುರು ಆಗೋಯ್ತು. ಸೊ ಹಾಗಾಗಿ ಡೇಟೂರ್ ತಗೊಂಡು ಪಾಪುನ ಅರ್ಜುನ್ ಅವರ ಅಜ್ಜಿ ಮನೇಲಿ ಬಿಟ್ಬಿಟ್ಟು ನಾನು ಮತ್ತೆ ಅರ್ಜುನ್ ಇಬ್ರೇ ಹೊರಟ್ವಿ. Because ಮಳೆ ಶುರು ಆಗಿರೋದ್ರಿಂದ ಟ್ರಾಫಿಕ್ ಕೂಡ ಜಾಸ್ತಿ ಆಗುತ್ತೆ. ಅಂದ್ರೆ ತುಂಬಾ ಲಾಂಗ್ ಇತ್ತು ನಾವು ಹೋಗ್ಬೇಕಾಗಿದ್ದು. ಸುಮ್ಮನೆ ಯಾಕೆ ಪಾಪುನ್ ಕರ್ಕೊಂಡು ಈ ಮಳೆಯಲ್ಲಿ ಅಂತ. ಸೊ ಫಸ್ಟ್ ಒಂದು ವೆನ್ಯೂ ಬಂದ್ಬಿಟ್ಟು ನಾವು ರೆಸ್ಟ್ರೋ ನೈಂಟಿ ಒನ್ ಅಂತ ನೀವು ನೋಡ್ಬೋದು, ಆ, ಅಲ್ಲಿಗೆ ಹೋದ್ವಿ. ಅದು ಓಕೆನೇ ಇತ್ತು, ಚೆನ್ನಾಗೇ ಇತ್ತು. ಬಟ್ ಕೆಲವೊಂದು ರಿವ್ಯೂಸ್ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಸೊ ನಾವು ಥಿಂಕ್ ಮಾಡ್ತಾ ಇದ್ವಿ ಇದಕ್ಕೆ ಹೋಗೋದಾ ಆ, ಇಲ್ವಾ ಅಂತ. ಸೊ ನಾನು ಇದ್ರದ್ದು ಒಳಗಿಂದೆಲ್ಲ ಕ್ಲಿಪ್ಪಿಂಗ್ಸ್ ತಗೊಳ್ಳೋದು ಮರ್ತೋಗ್ಬಿಟ್ಟೆ ಆ್ಯಕ್ಚುಲಿ, ಹೋಗಿ ಮಾತಾಡೋ ಒಂದು ಇದ್ರಲ್ಲಿ ಮರ್ತೆ. So and this one is the second venue ನಾವೇನು ಫೈನಲ್ ಮಾಡಿದ್ವಿ. ಇದು ರೆಸ್ಟ್ರೋ ನೈಂಟಿ ಒನ್ ಅಲ್ಲ, ಇದ್ರ ಹೆಸರು ಕೂಡ ನಾನು ಆ್ಯಕ್ಚುಲಿ ಮರ್ತೋಗಿದ್ದೀನಿ ಏನೋ, I don't know. But ಏನಂದ್ರೆ ನನಗೆ ಇಲ್ಲಿ ಒಳಗೆ ಬಂದಾಗ ಆ, ಸ್ವಲ್ಪ ಯಾಕೋ ಅಷ್ಟೊಂದು ಇಷ್ಟ ಆಗ್ಲಿಲ್ಲ ವೈಬ್ಸು, ಏನಕ್ಕೋ ಗೊತ್ತಿಲ್ಲ, ಸಮ್ ಏನೋ ಅಷ್ಟು ಸರಿ ಅನ್ನಿಸ್ಲಿಲ್ಲ. ಆ್ಯಂಡ್ ನನಗೇನಂದ್ರೆ ಮಳೆ ಬರೋ ಟೈಮ್ ಇರೋದ್ರಿಂದ ಇದು ಫುಲ್ ಔಟ್ಡೋರ್ ಇದೆ, ಅಕಸ್ಮಾತ್ ಆ, ಬೆಳಗ್ಗೆ ಆಗ್ಬಿಟ್ರೆ ಫುಲ್ ಮಳೆ ಬಂದ್ಬಿಡುತ್ತೆ ಅನ್ನೋ ಒಂದು ಹೆದರಿಕೆ ಇತ್ತು. ಆ್ಯಂಡ್ ಸೊ ಅಲ್ಲಿ ಏನು ಫೈನಲೈಸ್ ಮಾಡ್ದರೆ ವಾಪಸ್ ಬಂದ್ವಿ. ಸೊ ಇದು ಒಂದು ನೆಕ್ಸ್ಟ್ ಡೇ ಇದು ಕ್ಲಿಪ್ಪಿಂಗ್. ನಮ್ಮ ಮಾವ ಎಕ್ಸಸೈಸ್ ಮಾಡ್ಬೇಕಾದ್ರೆ ಇವನು ಕೂಡ ಅವ್ರನ್ನ ಇಮಿಟೇಟ್ ಮಾಡ್ತಿದ್ದ, ತುಂಬಾ ಕ್ಯೂಟ್ ಆಗಿತ್ತು ಅಂತ ಇದನ್ನ ಆ್ಯಡ್ ಮಾಡಿದ್ದೀನಿ.
The next day.
So ನಾನು ಅನ್ಕೊಂಡಂಗೆ ಆಮೇಲೆ ಯಾವ್ದು ಕ್ಲಿಪ್ಪಿಂಗ್ಸ್ ತಗೊಳಕ್ ಆಗ್ಲಿಲ್ಲ. ಸೊ ಇದು ಬಂದು ನೆಕ್ಸ್ಟ್ ಡೇ, ನೆಕ್ಸ್ಟ್ ಡೇ ಅಂದ್ರೆ ಒಂದು ಟೂ ಡೇಸ್ ಆದ್ಮೇಲೆನೆ. ಇದು ಆಕ್ಚುಲ್ ಆಗಿ ಜೂನ್ ಫೋರ್ಟೀನ್ತ್ ನನ್ನ ಮಗಂದು ಬರ್ತ್ಡೇ ದಿನ. ಸೊ ನಾವೇನ್ ಅನ್ಕೊಂಡ್ವಿ, ಬರ್ತ್ಡೇ ದಿನ ಆಗಿರೋದ್ರಿಂದ ಅಂಡ್ ಅವನಿಗೆ ಸ್ವಲ್ಪ ಅಲ್ಲಿ ಎದುರುಗಡೆ ಮನೆಯಲ್ಲಿ ಮಕ್ಕಳೆಲ್ಲ ಅವನಿಗೆ ಫ್ರೆಂಡ್ಸ್ ಇರೋದ್ರಿಂದ ಅವನಿಗೆ ಒಂದು ಜಸ್ಟ್ ಸ್ಮಾಲ್ ಕೇಕ್ ಕಟಿಂಗ್ ಮನೇಲೆ ಮಾಡ್ಸೋಣ ಅಂತ ನಾವ್ ಅವ್ನ ಫ್ರೆಂಡ್ಸ್ನ ಕರೆದಿದ್ವಿ ಅಷ್ಟೇ. Simple cake cutting. But ಅವನು ಎಲ್ಲದಕ್ಕೂ bus birthday cake, bus birthday cake ಅಂತಿದ್ದ ಅಂತ ಆ ಬಸ್ದು ಇಮೇಜ್ನ ಪ್ರಿಂಟ್ ಮಾಡಿಸಿದ್ವಿ ಈ ಒಂದು ಕೇಕಿಗೆ. ಆ್ಯಂಡ್ ಇದು ಒಂದು ಆ, ಇವತ್ತಿನ ಔಟ್ಫಿಟ್ ಆಗಿತ್ತು. ನಂಗೆ ಈ ಔಟ್ಫಿಟ್ ಅಲ್ಲಿ ಅವ್ನು ತುಂಬಾ ಕ್ಯೂಟ್ ಆಗಿ ಕಾಣಿಸ್ತೀಯಾನೆ ಅಂತ ಅನ್ಸ್ತಿತ್ತು. ಇದು ಸ್ವಲ್ಪ ದೊಗ್ಲ ದೊಗ್ಲ ಇದೆ ಅಂತ ನಾನು ಆಕ್ಚುಲಿ ಇವತ್ತಿಗೆ ಮ್, ಏನು ಚೂಸ್ ಮಾಡಿದೆ. ಇಲ್ಲಾಂದ್ರೆ ನೆಕ್ಸ್ಟ್ ಡೇ ಬಿಗ್ ಈವೆಂಟಿಗೆ ಹಾಕ್ತಿದ್ದೆ. ಆಲ್ಸೋ ನೆಕ್ಸ್ಟ್ ಡೇ ಬಿಗ್ ಈವೆಂಟ್ಗೆ ಆ ಯೆಲ್ಲೋ ಕಲರ್ ಬಸ್ ಜೊತೆ ಥೀಮ್ ಜೊತೆ ಆ ಹೋಗ್ಲಿ ಅಂದ್ಬಿಟ್ಟು ಒಂದ್ ಯೆಲ್ಲೋ ಔಟ್ಫಿಟ್ ತಂದಿದ್ದೆ ಬಸ್ನೆ, ಅದನ್ನ ಇಟ್ಕೊಂಡಿರೋದಕ್ಕೆ ಇದನ್ನ ಹಾಕ್ತೆ. ಸೊ ಇವತ್ತು ಜಸ್ಟ್ ನಾನು ಆಗ್ಲೇ ಹೇಳ್ದಂಗೆ ತುಂಬಾ ಸಿಂಪಲ್ ಆಗಿ ಮನೇಲೆ ಕೇಕ್ ಕಟಿಂಗ್ ಮಾಡ್ತಾ ಇದೀವಿ. ಇವನು ಕೇಕ್ನ ನೋಡ್ಬಿಟ್ಟು ನಿಲ್ತಾನೆ ಇರ್ಲಿಲ್ಲ, ಇಮಿಡಿಯೇಟ್ ಆಗಿ ಕಟ್ ಮಾಡ್ಬೇಕು ಅಂತಿದ್ದ. ಬಟ್ ನೀವು ನಾವ್ ಇನ್ನೊಬ್ರಿಗೆ ವೇಟ್ ಮಾಡ್ತಿದ್ವಿ. ಸೊ ಆ ರೀಸನ್ ಇಂದ ನಾವು ಏನು ಅವನಿಗೆ ಏನಾದ್ರೂ ಸ್ವಲ್ಪ ಡೈವರ್ಟ್ ಮಾಡೋಣ ಅಂತ ಟಿವಿ ಹಾಕ್ತಾ ಇದೀವಿ. ಆ ಸೊ ಮಕ್ಕಳಿಗೆ ಕೇಕ್ ಮುಂದೆ ಇಟ್ಬಿಟ್ಟು ಸುಮ್ನೆ ಕೂರಿ ಅನ್ನೋದೇ ಒಂದು ದೊಡ್ಡ ಟಾಸ್ಕ್ ಅಲ್ಲ, ಆ, ಹಾಗಿತ್ತು ನಮಗೆ. ಬಟ್ ಇವತ್ತು ಸಿಂಪಲ್ ಆಗಿದ್ರು ತುಂಬಾ ಚೆನ್ನಾಗಾಯ್ತು. ಒಂದು cute cute simple birthday celebrations.
Soft copies.
ಎಲ್ಲ ರೆಡಿ ಮಾಡ್ಬಿಡಿ. ಏನದು? Happy birthday.
ಹೋಗು, ಕೇಕ್ ಕೇಕ್ ಕಟ್ ಮಾಡಿಸು, ಹೋಗ್ರು.
Happy birthday to you. Happy birthday to you. Happy birthday dear. Cut ಮಾಡ್ತೀವಿ ಈಗ. ಹ್ಯಾಪಿ ಬಸ್ಸೇ ಕಟ್ ಮಾಡ್ಬೇಕು ಅವನು. ಮಾಡು ಪಾಪು. ಹ್ಯಾಪಿ ಬರ್ತ್ಡೇ.
ಸೊ ಏನಂದ್ರೆ, ನನ್ನ ಮಗಂಗೆ ಬರ್ತ್ಡೇ ಕೇಕ್ ತಿನ್ನೋದಕ್ಕಿಂತ ಕಟ್ ಮಾಡೋದೇ ಅವನಿಗೆ ತುಂಬಾ ಇಷ್ಟ. ಸೊ ನೀವು ನೋಡ್ಬೋದು ಯಾವ ಲೆವೆಲಿಗೆ ಕಟ್ ಮಾಡ್ತಾ ಇದ್ದಾನೆ ಅಂದ್ರೆ, ನೆಕ್ಸ್ಟ್ ನಾವು ಅದನ್ನ ಕಟ್ ಮಾಡಿ ಬೇರೆಯವ್ರಿಗೆ ತಿನ್ನಕ್ಕೂ ಕೊಡಕ್ಕೆ ಆಗಲ್ಲ, ಆ ಲೆವೆಲ್ಗೆ ಕೇಕ್ನ ಕಟ್ ಮಾಡ್ತಾ ಇದ್ದಾನೆ. ಅಂಡ್ ಕಟ್ ಆದ್ರೆ ಪೂರ್ತಿನೂ ಕಟ್ ಮಾಡಲ್ಲ, ಜಸ್ಟ್ ಅದನ್ನ ನೈಫ್ ಏನಿರುತ್ತೆ ಚಾಕುನ ಅದನ್ನ ಇನ್ಸರ್ಟ್ ಮಾಡ್ಬಿಟ್ಟು ತೆಗಿಯೋದು, ಇನ್ಸರ್ಟ್ ಮಾಡ್ಬಿಟ್ಟು ತೆಗಿಯೋದು, ಹಂಗ್ ಮಾಡ್ತಾ ಇರ್ತಾನೆ. ಸೊ ಲಾಸ್ಟಿಗೆ ನಾವೇ ಕೇಕ್ ಕಟ್ ಮಾಡ್ಬಿಟ್ಟು ಎಲ್ಲಾರ್ಗು ಕೇಕ್, ಚಿಪ್ಸ್ ಮತ್ತೆ ಜಾಮೂನ್ ಆ ಜಾಮೂನ್ ಮಾಡ್ಸಿದ್ವಿ ಮನೇಲಿ. ಸೊ ಹಾಗೆ ಕೇಕು, ಚಿಪ್ಸ್ ಮತ್ತೆ ಜಾಮೂನ್ನ ಕೊಟ್ವಿ. ನನ್ನ ಮಗನು ಆರಾಮಾಗಿ ಕೂತ್ಕೊಂಡು ಚಿಪ್ಸ್ ಕೇಕ್ ಎಲ್ಲ ತಿಂತಾ ಇದ್ದಾನೆ. Because ಇಲ್ಲ ಅಂದ್ರೆ ಅವ್ನು ಚಿಪ್ಸ್ ಎಲ್ಲ ಯಾವತ್ತೂ ಅವನಿಗೆ ಕೊಟ್ಟೇ ಇಲ್ಲ. ಸೊ ಇವತ್ತು ಅವನ ಬರ್ತ್ಡೇ ದಿನ ಅಂತ ಅವನು ಟೇಸ್ಟ್ ನೋಡಿದಾನೆ, ಅವ್ನು ತುಂಬಾ ಇಷ್ಟ ಆಯ್ತು. ಬಟ್ ನೆಕ್ಸ್ಟ್ ಇನ್ ಹೆಂಗೆ ಗೊತ್ತಿಲ್ಲ, ನಾನಂತೂ ತುಂಬಾ ಟ್ರೈ ಮಾಡ್ತೀನಿ ಇವನ್ನೆಲ್ಲ ಅವಾಯ್ಡ್ ಮಾಡಕ್ಕೆ. ಸೊ ಲಾಸ್ಟಿಗೆ ಎಲ್ಲ ಆದ್ಮೇಲೆ ಅವನು ಅವ್ರ ಅತ್ತೆ ಜೊತೆ ಚಿಲ್ ಮಾಡ್ತಾ ಇದ್ದ ಕುತ್ಕೊಂಡು. ನೋಡಿ ಯಾವ ಯಾವ ಪೋಸಸ್ ಅಲ್ಲಿ ಕುತ್ಕೊಂತಾನೆ. ಸೊ ಹೀಗಿತ್ತು ಅವನ ಒಂದು ಬರ್ತ್ಡೇ ದಿನ. ಆಲ್ಸೋ ಒಂದು ಕೇಕ್ದು ಒಂದು ಕ್ಲೋಸ್ ಅಪ್ ತಗೊಂಡಿದ್ದೀನಿ ನಿಮಗೆ ತೋರ್ಸಕ್ಕೆ ಅಂತಾನೆ. ನಾವು ಇನ್ನೇನು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ, ನಾವು ಆಕ್ಚುಲಿ ಇವತ್ತು ನಾನು ಮುಂಚೆನೆ ಹೇಳ್ದಾಗೆ ಸಂಕಷ್ಟಿ ಚತುರ್ಥಿ ಆಗಿರೋದ್ರಿಂದ ಗಣೇಶನ ದೇವಸ್ಥಾನದಲ್ಲಿ ಸ್ಪೆಷಲ್ ಪೂಜೆ ಕೊಟ್ಟು ಬಂದಿದ್ರು ನಮ್ಮತ್ತೆ. ನಾವು ಬೆಳಗ್ಗೆನೆ ಹೋಗ್ಬೇಕಿತ್ತು, ಬಟ್ ಫಾರ್ ಸಮ್ ರೀಸನ್ ಬೆಳಗ್ಗೆ ಆಗ್ಲೇ ಇಲ್ಲ. ಸೊ ನಮ್ಮ ಅತ್ತೆ ಹೇಳಿದ್ರು ಏಯ್ಟ್ ಓ ಕ್ಲಾಕ್ ಮೇಲೆ ಹೋಗಿ ಸ್ವಲ್ಪ ರಶ್ ಕಮ್ಮಿ ಇರುತ್ತೆ ಅಂತ. ಸೊ ಏಯ್ಟ್ ಓ ಕ್ಲಾಕ್ ಮೇಲೆ ಹೋಗಿ ದರ್ಶನ ಪಡ್ಕೊಂಡು ಚೆನ್ನಾಗಾಯ್ತು ಈ ದಿನ. ಸೊ ಇದು ಬಂದು ನೆಕ್ಸ್ಟ್ ಡೇ, ಅಂದರೆ Saturday fifteenth, sorry Sunday fifteenth. ಇವತ್ತು ನನ್ನ ಮಗಂದು ಆ್ಯಕ್ಚುಲ್ ಆಗಿ ಬರ್ತ್ಡೇ, ನಾವೇನು ಪಾರ್ಟಿ ಏನಿದೆ ಅದನ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ. ನನ್ನ ಮಗ ಆಲ್ರೆಡಿ ಎದ್ದು ಬಾಗ್ಲು ತಟ್ತಾ ಇದ್ದಾನೆ ತಗ್ಗಿ ಅಂತ. ನಾನು ಅವನಿಗಿಂತ ಮುಂಚೆನೆ ಎದ್ಬಿಟ್ಟಿದ್ದೆ. ಎದ್ದು ಸ್ವಲ್ಪ ಕಾಫಿ ಎಲ್ಲ ಕುಡ್ಕೊಂಡು ನಾನು ಸ್ನಾನ ಗಿನ್ನ ಮಾಡ್ಕೊಂಡು ರೆಡಿ ಆಗ್ಬಿಟ್ಟೆ. ಸೊ ನೆಕ್ಸ್ಟ್ ನನ್ನ ಮಗನ್ನ ರೆಡಿ ಮಾಡ್ಬೋದು ಅಂತ. ಸೊ ಇದು ಒಂದು ಸ್ವಲ್ಪ ಗ್ಲಿಮ್ಸ್, ನಾನು ಇನ್ಸ್ಟಾಗ್ರಾಮ್ಗೆ ರೀಲ್ ಅಪ್ಲೋಡ್ ಮಾಡೋಣ ಅಂತ ಈ ಗೆಟ್ ರೆಡಿ ವಿತ್ ಮೀ ರೀಲ್ನ ಮಾಡಿ ಲೈಕ್ ಇದು ಮಾಡ್ಕೊತಿದ್ದೆ ಈ ಗ್ಲಿಮ್ಸಸ್ನ. ಸೊ ಅದ್ರದ್ದೇ ಒಂದು ಕೆಲವು ಗ್ಲಿಮ್ಸಸ್ನ ಆ್ಯಡ್ ಮಾಡಿದ್ದೀನಿ, ಸೊ that ನಿಮಗೂ ಲೈಕ್ ಗೊತ್ತಾಗ್ಲಿ ಅನ್ನೋ ಥರ. ಆ್ಯಂಡ್ ಇದು ಬಂದು ನನ್ನ ಇವತ್ತಿನ ಔಟ್ಫಿಟ್ ಆಗಿತ್ತು. ಒಂದು ಮ್ಯಾಕ್ಸಿ ಸ್ಕರ್ಟ್ ಥರ, ಅಂದರೆ ಇದು co-ord set actually, top and skirt maxi ಇತ್ತು. ಸೊ ಇದು ನನಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ನಂಗೆ ಇದ್ರದ್ದು ಆ್ಯಡ್ಸ್ ಬರ್ತಾ ಇತ್ತು, ನಂಗೆ ಇಷ್ಟ ಆಗಿತ್ತು. ಸೊ ಹಾಗಾಗಿ ನಾನು ಇದನ್ನ ತಗೊಂಡಿದ್ದೆ, ನನಗೆ ತುಂಬ ಇಷ್ಟ ಆಯಿತು. ಈಗ ನಾನು ನನ್ನ ಮಗಂಗೂ ಕೂಡ ರೆಡಿ ಮಾಡಿಬಿಟ್ಟು ಈಗ ಏನಿದೆ ವೆನ್ಯೂ ಅಲ್ಲಿಗೆ ಹೊರಟಿದ್ದೀವಿ.
ಜೋಜೋಲಾಲಿ ಮಾಡಿ ಎದ್ದ? ಜೋಜೋಲಾಲಿ ಮಾಡ್ದ ನೀನು? ಓನ್ ಬೇಕಪ್ಪ. ಏನದು ಏನದು ಯಾಕೆ ಕೂದಲೆಲ್ಲ ಹಿಂಗಾಗಿದೆ ಪಾಪ?
ಸೊ ಇದು ಬಂದು ನಮ್ದು ಆಕ್ಚುಲ್ ವೆನ್ಯೂ, ನಾವೆಲ್ಲಿ ಮಾಡ್ತಾ ಇದ್ದೀವಲ್ಲ ಅದು. ಇದ್ರ ಹೆಸರು ಬಂದು Roto roof top tap room ಅಂತ ಏನೋ. ಸೊ ನಾವು ತುಂಬಾ ಕನ್ಫ್ಯೂಸ್ ಆಗಿ ಅಲ್ಲಿ ಇಲ್ಲಿ ಅಂತ ಅನ್ಕೊಂಡಿದ್ದಾಗ ನಮ್ಮ ಅರ್ಜುನ್ ಅವರ ಚಿಕ್ಕಪ್ಪ ಬಂದು ಈ ವೆನ್ಯೂನ ಸಜೆಸ್ಟ್ ಮಾಡಿದ್ರು ನಮಗೆ. ಅವ್ರ ಫ್ರೆಂಡ್ ವೆನ್ಯೂ ಅಂತೆ. ಸೊ ಇದು ಹೇಗಿತ್ತು ಅಂದ್ರೆ ತುಂಬಾ ಓಪನ್ ಸ್ಪೇಸ್ ಕೂಡ ಇತ್ತು, ಅಂದ್ರೆ ನೀವು ನೋಡ್ಬೋದು ತುಂಬಾ ದೊಡ್ಡ ಜಾಗ. ಅಂಡ್ ಆಲ್ಸೋ ಫುಡ್ ಕೂಡ ತುಂಬಾ ಚೆನ್ನಾಗಿತ್ತು. ಅಂಡ್ ನಮಗೆ ಹೇಗ್ ಬೇಕು ಹಾಗೆ ಅವ್ರ ಅರೇಂಜ್ಮೆಂಟ್ಸ್ ಎಲ್ಲದಕ್ಕೂ ಒಪ್ಕೊಂಡ್ರು. ಸೊ ಹಾಗಾಗಿ ನಮ್ಗೆ ಇದು ಎಲ್ಲಾದು ಏನ್ ಹೇಳ್ತಾರೆ ಚೆನ್ನಾಗ್ ಅನ್ನಿಸ್ತು, ಕೂಡ್ ಬಂತು. ಅಂಡ್ ಪ್ಲೇಸ್ ಕೂಡ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಈ ತರ ವಾಟರ್ ಬಾಡಿ ಕೂಡ ಇದೆ. ಅಂಡ್ ನಿಮಗೆ ಯಾವ ತರ ಬೇಕೋ ಆ ತರ ಎಲ್ಲ ಇದೆ. ಸೊ ಇದು ಒಂದು ಲೈಕ್ ಫ್ಲೋರ್ ಆದ್ರೆ ಇನ್ನ ಮೇಲ್ಗಡೆ ಫ್ಲೋರ್ ಅಲ್ಲೂ ಕೂಡ ಇತ್ತು. ಸೊ ನಾವಲ್ಲಿ ಮಿಡಲ್ ಅಲ್ಲಿ ಏನ್ ಹೇಳ್ತಾರೆ ಆ ಅಷ್ಟು ಜಾಗ ತಗೊಂಡಿದ್ವಿ, because ನಮಗೆ ಅಷ್ಟು ಜಾಗ ಸಾಕಾಗಿತ್ತು ನಮ್ಗೇನ್ ಟ್ವೆಂಟಿ ಟ್ವೆಂಟಿ ಫೈವ್ ಮೆಂಬರ್ಸ್ಗೆ. ಆಕ್ಚುಲಿ ಸ್ವಲ್ಪ ಜಾಸ್ತಿನೇ ಆದ್ರು, ಸೊ ಬಟ್ ಅಷ್ಟು ಜಾಗ ನಮಗೆ ಸಾಕಾಯ್ತು ನಮ್ಮ ಈವೆಂಟಿಗೆ. ಅಂಡ್ ಮಿಡಲ್ ಅಲ್ಲೂ ಇತ್ತು. ಅಂಡ್ ಅವ್ನ ಡೆಕೋರೇಷನ್ ಎಲ್ಲದಕ್ಕೂ ಕೂಡ ನಮಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದೇ ಪ್ಲೇಸ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅಂಡ್ ನೋಡ್ಬೋದು ನಾನು ಒಂದು ಸ್ಮಾಲ್ ಡೆಕೋರೇಷನ್ ಕೂಡ ಮಾಡಿದ್ದೆ. And one of the criteria ನಾವು ವೆನ್ಯೂ ಸೆಲೆಕ್ಟ್ ಮಾಡ್ಬೇಕಾದ್ರೆ ನಮಗೆ ಡೆಕೋರೇಷನ್ ಬಿಡಬೇಕು ಅನ್ನೋದು ಇತ್ತು. ಎಷ್ಟೊಂದ್ರಲ್ಲಿ ಬಿಡಲ್ಲ ಅಂದ್ರು. ಸೊ ಹಾಗಾಗಿ ನಾವು ಈ ವೆನ್ಯೂ ನಂಗೆ ಇದೇ ಡೆಕೋರೇಷನ್ ಬೇಕಿತ್ತು. ನಾನು ನಿಮಗೆ ಹೇಳಿದ್ದೆ ಅಲ್ಲ, ನನ್ನ ಮಗನ ಔಟ್ಫಿಟ್ನ ಇದ್ರ ಥೀಮ್ ಪ್ರಕಾರ ಸೆಲೆಕ್ಟ್ ಮಾಡ್ತೀನಿ ಅಂತ. ಇದೆಲ್ಲ ಇದು ನಾನು ಬರ್ಬೇಕಾರೆ ಅಂತ ಇದನ್ನ ಹಾಕೋ ಬಂದೆ, ಇನ್ನೊಂದು ಅವನಿಗೆ ಚೇಂಜ್ ಮಾಡ್ತೀವಿ. ಅವನಿಗೆ ಬಸ್ ಆಬ್ಸೆಷನ್ಸ್ ನಿಮಗೆಲ್ಲ ಗೊತ್ತು. ಸೊ ಹಾಗಾಗಿ ನಾನು ಕೊಕೊಮಲನ್ ಬಸ್ ಥೀಮ್ನೇ ಇಟ್ಟೆ ಡೆಕೋರೇಷನ್ ಕೂಡ.
ಸ್ಮಾಲ್ ಆಗೇ ಇದ್ರು, ಅಂದ್ರೆ ಸಿಂಪಲ್ ಆಗಿದ್ರು ಚೆನ್ನಾಗಿರ್ಬೇಕು, ಮೇನ್ಲಿ ಅವನು ಎಂಜಾಯ್ ಮಾಡ್ಬೇಕು ಅನ್ನೋದಿತ್ತು. ನೀವು ಇಲ್ಲಿ ನೋಡ್ಬೋದು ಅವ್ನು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾನೆ ಅಂದ್ರೆ ಇನ್ನ ಯಾರು ಬಂದೇ ಇಲ್ಲ. ಅಂದ್ರೆ ಆಬ್ವಿಯಸ್ಲಿ ನಾವು ಹೋಸ್ಟ್ ಆಗಿರೋದ್ರೆ ನಾವು ಬೇಗ ಹೋಗಿದ್ದೀವಿ. ಅವ್ನು ಆಲ್ರೆಡಿ ಬಸ್ನ ಎತ್ಕೊಂಡು ಮನೆಗೆ ಹೋಗಕ್ ರೆಡಿ ಇದ್ದಾನೆ. ಸೊ ಆ ತರ ಇತ್ತು ಈ ಒಂದು ಇದು. ಅವನ್ಗೂ ಇಷ್ಟ ಆಯ್ತು, ಅವನ್ಗೆ ಇಷ್ಟ ಆದ್ರೆ ಇನ್ನೇನ್ ನನಗೂ ಕೂಡ ತುಂಬಾ ಇಷ್ಟ ಆಯ್ತು. ಸೊ ಇದು ಬಂದು ಒಂದು ಇವತ್ತಿಂದ ಕೇಕ್ ಆಗಿತ್ತು. ಇದನ್ನು ಕೂಡ ನಾನು ಬಸ್ ಥೀಮ್ ಕೇಕೆ ಇಟ್ಟಿದ್ದೆ, because ಅವನ್ಗೆ ಇಷ್ಟ ಅಂತ.
Birthday to you. Happy birthday to you. Happy birthday, happy birthday to you. ಅವನೆಲ್ಲ ಹುಡುಕ್ತಾ ಅಲ್ಲೂ ಕಟ್ ಮಾಡಿ. ಈಗ ಯಾರಿಗೆ ತಿನ್ನಿಸ್ತೀಯಾ? ಯಾರಿಗೆ ತಿನ್ಸುತ್ತೆ ಪಾಪು?
ಏನು ಬೇಡ ಅವನಿಗೆ.
ಸೊ ಹೀಗಿತ್ತು ನನ್ನ ಒಂದು ಮಗನ ಬರ್ತ್ಡೇ ವ್ಲಾಗ್ ಅಂತಾನೆ ಹೇಳ್ಬೋದು. ಸೊ I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ, ನಾನು ಇನ್ನ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಂಡಲ್ಲಿ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಿದ್ದೀನಿ, ಮಗಂದು ಬರ್ತ್ಡೇ ಕಂಬೈನೇಷನ್ ಕ್ಲಿಪ್ಪಿಂಗ್ಸ್ ಥರ. I hope you guys like it.